ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಹೊಸ ಹೊಸ ಸುದ್ದಿ, ಬಿಗ್ ಬಾಸ್ ಬಿಸಿ ಬಿಸಿ ಸುದ್ದಿ, ಬಿಗ್ ಬಾಸ್ ಹೊಸ ಅಪ್ಡೇಟ್ಸ್ಗೋಸ್ಕರ ಮತ್ತೆ ಮತ್ತೆ ನಾನ್ ನಿಮ್ ಮುಂದೆ ಬರ್ತಾ ಇದ್ದೀನಿ. ಇವತ್ತಿಂದ ಬಿಗ್ ಬಾಸ್ ಅಪ್ಡೇಟ್ ಶುರು. ಹಾಗಾದ್ರೆ ಉಳಿದಂತ ಕಂಟೆಸ್ಟೆಂಟ್ಗಳು ಯಾರು? ನಾನು ಆಲ್ರೆಡಿ 3 ಜನ ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಗೆ ಮಾಹಿತಿನ ಕೊಟ್ಟಿದ್ದೆ. ಹಾಗೆ ದಯವಿಟ್ಟು ಕ್ಷಮಿಸಿ, ಇನ್ನ ಉಳಿದಂತ ಕಂಟೆಸ್ಟೆಂಟ್ಗಳನ್ನ ನಾನು ಲೀಸ್ಟ್ ಕೊಡೋದಕ್ಕೆ ಸ್ವಲ್ಪ ತಡ ಆಯ್ತು. Because ಏನಕ್ಕೆ ಅಂತಂದ್ರೆ ನನ್ನ ವೇಷಭೂಷಣ ಬದಲಾಗಿದೆ. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ನಾನು ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ. ಸೊ ಹಾಗಾಗಿ ಇನ್ಫಾರ್ಮೇಶನ್ ನನಗೆ ಮಧ್ಯಾಹ್ನನೇ ಬಂತು, ಆದ್ರೂ ಕೂಡ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ದಯವಿಟ್ಟು ಕ್ಷಮಿಸಿ. ಆದ್ರೂ ಕೂಡ ಮಿಸ್ ಮಾಡದೆ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ, ಹಾಗಾದ್ರೆ ತಡ ಮಾಡದೆ ಆದಷ್ಟು ಬೇಗ ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ತಡ ಮಾಡದೆ ನಾನು ಯಾರ್ಯಾರು ನೆಕ್ಸ್ಟ್ ಉಳಿದಂತ ಕಂಟೆಸ್ಟೆಂಟ್ಗಳು ಅಂತ ಲೀಸ್ಟ್ ಮಾಡಿದೀನಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೆ 3 ಜನ ಕಂಟೆಸ್ಟೆಂಟ್ಗಳು ಯಾರ್ಯಾರು ಕನ್ಫರ್ಮ್ ಆಗಿದ್ದಾರೆ ಅಂತ ಹೇಳಿ. ಬಿಗ್ ಬಾಸ್ ಕಡೆಯಿಂದನೇ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿತ್ತು. ಅದು ಯಾರ್ಯಾರಪ್ಪ ಅಂತಂದ್ರೆ ಮಲ್ಲಮ್ಮ ಅವರು, ಮತ್ತೆ ಕಾಕ್ರೋಚ್ ಸುಧಿ ಅವರು, ಅದಾದ್ಮೇಲೆ ನಮ್ಮ ಮಂಜುಳಾ ಭಾಷಿಣಿ ಅವರು. ಈ 3 ಜನರ ಬಗ್ಗೆ ನಾನು ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೆ. ಸೊ ಈಗ ಅವರ 3 ಜನರನ್ನ ಹೊರತುಪಡಿಸಿ ಇನ್ನ ಉಳಿದಂತ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬಂದಿದ್ದಾರೆ, ಉಳಿದಂತ ಕಂಟೆಸ್ಟೆಂಟ್ಗಳ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಸೊ ಲೀಸ್ಟ್ ಮಾಡ್ಕೊಂಡಿದ್ದೀನಿ, ತುಂಬಾ ಜನ ಅಲ್ವಾ, 17 ಜನ. ಸೊ ಹಾಗಾಗಿ ಚೀಟ್ ಮಾಡೋದ್ ಬೇಡ, ತುಂಬಾ ಹ್ಯಾಕ್ಟ್ ಮಾಡೋದ್ ಬೇಡ. ಸೊ ಹಾಗಾಗಿ ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಗೀತಾ ಸೀರಿಯಲ್ ಧನುಷ್ ಅವರು. ಇದು ಗೀತಾ ಸೀರಿಯಲ್ ಧನುಷ್ ಅವ್ರು ಬರ್ತಾ ಇದ್ದಾರೆ. ಗೀತಾ ಸೀರಿಯಲ್ ಮತ್ತೆ ಅವರು ಇನ್ನೊಂದು ಯಾವ್ದು 100 ಜನ್ಮಕ್ಕೊಂದ ಸೀರಿಯಲ್, ಈಗ ಎರಡನೇ ಸೀರಿಯಲ್ ಅವ್ರದ್ದು ರನ್ನಿಂಗ್ ಅಲ್ಲಿತ್ತು. ಆ ಸೀರಿಯಲ್ ಕತೆ ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ಇವರು ಮೈನ್ ಲೀಡ್ ಆಗಿದ್ರು, ಇವರೇ ಇವಾಗ ಇಲ್ಲಿಗೆ ಬಂದಿದ್ದಾರೆ. ಆ ಸೀರಿಯಲ್ ನಿಂತೋಯ್ತಾ ಮುಗ್ದೋಯ್ತಾ ಗೊತ್ತಿಲ್ಲ. ಸದ್ಯಕ್ಕೆ ಆ ಸೀರಿಯಲ್ TRP ಕೂಡ ಅಷ್ಟೊಂದು ಇರ್ಲಿಲ್ಲ. ಸೊ ಆದ್ರೂ ಕೂಡ ಧನುಷ್ ಅವರು ನೀವೆಲ್ಲ ನೋಡಿರ್ತೀರಾ, ಗೀತಾ ಸೀರಿಯಲ್ ಅಲ್ಲಿ ತುಂಬಾ ಹೈಲೈಟ್ ಆದಂತ ಜೋಡಿ ಇವ್ರದ್ದು. ಇವರ ಪೇರ್ ಆಗಿದ್ದಂತ ಲಾಸ್ಟ್ ಇವರ ಪೇರ್ ಆಗಿ ಏನ್ ಮಾಡಿದ್ರು ಗೀತಾ ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಯಾರು ಮಾಡಿದ್ರು, ಭವ್ಯ ಗೌಡ ಅವರು. ಸೊ ಅವರು ಲಾಸ್ಟ್ ಸೀಸನ್ ಅಲ್ಲಿ ಬಂದಿದ್ರು. ಈಗ ಅವರ ಪೇರ್ ಏನಿದ್ರು ಧನುಷ್ ಅವರು ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ನೋಡ್ಬೇಕು, ಅವ್ರ ತರ ಇವರು ಕೂಡ ವೈಲ್ಡ್ ಆಗಿ ಆಡ್ತಾರ, ತುಂಬಾ ಕ್ರಿಮಿನಲ್ ಆಗಿ ಆಡ್ತಾರ, ತುಂಬಾ ನಾಜೂಕಾಗಿ ಆಡ್ತಾರ, ನೋಡ್ಬೇಕು. ಎರಡನೇದಾಗಿ ನಮ್ಮ ಕಾವ್ಯ ಅಂತಂದೇಳಿ. ಈ ಕಾವ್ಯ ಯಾರು ಗೊತ್ತಾ? ಕೊತ್ತಲವಾಡಿ ಅಂತ ಒಂದು ಸಿನಿಮಾ ಬಂತಲ್ಲ, ಆ ಸಿನಿಮಾದಲ್ಲಿ ಇದ್ದಂತ ಹೀರೋಯಿನ್. ಕೊತ್ತಲವಾಡಿ ಗೊತ್ತಿಲ್ವಾ? ಅದೇ ಯಶ್ ಅವರಮ್ಮ, ರಾಕಿಂಗ್ ಸ್ಟಾರ್ ಯಶ್ ಅವರಮ್ಮ ಪ್ರೊಡ್ಯೂಸ್ ಮಾಡಿದ್ರಲ್ವಾ ಕೊತ್ತಲವಾಡಿ ಅಂತ ಸಿನಿಮಾ, ಆ ಸಿನಿಮಾದ ಹೀರೋಯಿನ್. ಇವ್ರ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಕೆಂಡ ಸಂಪಿಗೆ ಅಂತ ಒಂದು ಸೀರಿಯಲ್ ನ ಮಾಡಿದ್ರು. ಅದಾದ್ಮೇಲೆ ಆ ಸೀರಿಯಲ್ ಅಲ್ಲಿ ಇವರ ಒಂದು ಪರ್ಫಾರ್ಮೆನ್ಸ್ ನ ನೋಡಿ ಇವರಿಗೆ ಕೊತ್ತಲವಾಡಿ ಅನ್ನೋ ಒಂದು ಸಿನಿಮಾ ಆಫರ್ ಮಾಡಿದ್ರು. ಸೊ ಈಗ ಕೊತ್ತಲವಾಡಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತ ಕಾವ್ಯ ಅವರು ಬರ್ತಾ ಇದ್ದಾರೆ. ಇನ್ನ ನೆಕ್ಸ್ಟ್ ಲಕ್ಷಣ ವಧು ಸೀರಿಯಲ್, ಆ ಸೀರಿಯಲ್ ಮಾಡಿದಂತ ಅಭಿಷೇಕ್ ಶ್ರೀಕಾಂತ್ ಅಂತ, ಇವರು ಕೂಡ one of the lead character ಮಾಡಿದ್ದಂತವ್ರು. ತುಂಬಾ ನೀವು ನೋಡಿರ್ತೀರಾ, ನಿಮ್ಗೆ ಮುಖಪರಿಚಯ ಇರುತ್ತೆ. ಎಸ್ಪೆಷಲಿ ಆಂಟಿ ಅಂಕಲ್ಸ್ ಈ ಸೀರಿಯಲ್ಗಳನ್ನ ಜಾಸ್ತಿ ನೋಡೋರು ಗೊತ್ತಿರುತ್ತೆ ಇವರು. ಸೊ ಹಾಗಾಗಿ ಅಭಿಷೇಕ್ ಶ್ರೀಕಾಂತ್ ಅಂತ ಹೇಳಿ ನೋಡ್ಬೇಕು, ಈ ಒಂದು ಜಟಾಪಟಿ ಯಾವ ರೇಂಜ್ಗೆ ಈ ಕ್ಯಾರೆಕ್ಟರ್ ಯಾವ ರೀತಿ ಕಾಂಪಿಟೇಷನ್ ಕೊಡುತ್ತೆ ಅಂತ. ಯಾಕೆಂದ್ರೆ ನೋಡೋದಕ್ಕೂ ತುಂಬಾ ವೈಲ್ಡ್ ಆಗಿ ಕಾಣಿಸ್ತಾರೆ, ತುಂಬಾನೇ ಫಿಸಿಕಲ್ ಸ್ಟ್ರೆಂತ್ ಕೂಡ ಇದೆ.
ನೋಡ್ಬೇಕು, ಫಿಸಿಕಲಿ ಸ್ಟ್ರಾಂಗ್ ಇದ್ರೆ ಸಾಲದು, ಇಲ್ಲಿ ಮೆಂಟಲಿ ಕೂಡ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ನೋಡ್ಬೇಕು ಇವರು ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ಕಾಂಪಿಟೇಷನ್ ಕೊಡುವಂತ ವ್ಯಕ್ತಿ ಆಗ್ತಾರಾ ಆಗಲ್ವಾ ಅಂತ. ನಾನು ಇವ್ರನ್ನ ಗೆಸ್ ಮಾಡಿದೀನಿ. ನೋಡ್ಬೇಕು ಇವರ ಒಂದು ಪರ್ಫಾರ್ಮೆನ್ಸ್ ಮೂಲಕ, ಇವರ ಒಂದು ಮೈಂಡ್ ಗೇಮ್ ಮೂಲಕ, ಇವರ ಒಂದು ಆರಗೆನ್ಸ್ ಮೂಲಕ ಯಾವ ರೀತಿ ಇವರು ಜನಗಳ ಮನ್ಸನ್ನ ಗೆಲ್ತಾರೆ, ಹಾಗೆ ಕಾಕ್ರೋಚ್ ಅವ್ರಿಗೆ ಪೈಪೋಟಿ ಕೊಡ್ತಾರಂತ ನೋಡ್ಬೇಕು. ಇನ್ನ ನೆಕ್ಸ್ಟ್ ನಮ್ಮ ರಾಧಾ ರಮಣ ಸೀರಿಯಲ್ ಅಲ್ಲಿ ಇದ್ದಂತ ಶ್ವೇತಾ ಆರ್ ಪ್ರಸಾದ್. ನಿಮ್ಗೆಲ್ಲ ಗೊತ್ತಲ್ಲ ರಾಧಾ ರಮಣ ಸೀರಿಯಲ್, ನಿಮ್ಗೆ ಅದ್ರ ಬಗ್ಗೆ ಹೇಳೋದೇ ಬೇಡ, ಯಾಕಂದ್ರೆ one of the hit serial ಅಂತ ಹೇಳ್ಬೋದು. ನಮ್ಮ ಕನ್ನಡ ಸೀರಿಯಲ್ಗಳಲ್ಲಿ ಕೆಲವೇ ಕೆಲವು ಸೀರಿಯಲ್ಗಳು ಹಿಟ್ ಆಗಿ ಹೆಸರು ಉಳಿಸ್ಕೊಂಡಿದ್ದು. ಈಗ ಹಿಂದೆ ಎಲ್ಲ ಮಾಂಗಲ್ಯ, ಜೋಕಾಲಿ, ಆಮೇಲೆ ಇನ್ನೊಂದು ಯಾವುದು ಕಾದಂಬರಿ, ಬಂಗಾರ, ಈ ತರದೊಂದು ಒಂದಷ್ಟು ಸೀರಿಯಲ್ಗಳ ಲೀಸ್ಟ್ಗೆ ಈ ಒಂದು ರಾಧಾರಮಣ ಕೂಡ ಸೇರಿಸಬಹುದು. ಸೊ ಈ ಒಂದು ಸೀರಿಯಲ್ನ ಶ್ವೇತಾ ಆರ್ ಪ್ರಸಾದ್ ಇವರು ಕೂಡ ಬರ್ತಾ ಇದ್ದಾರೆ. ತುಂಬಾ ಕ್ಯೂಟ್ ಆಗಿರ್ತಕ್ಕಂಥವ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ನೋಡ್ಬೇಕು, ಹೋಮ್ಲಿ ಆಗಿರ್ತಕ್ಕಂಥ ಹುಡುಗಿ. ಇವರು ಯಾರಿಗೆಲ್ಲ ಕಾಂಪಿಟೇಷನ್ ಕೊಡ್ತಾರೆ ಅಥವಾ ಯಾರಿಗೂ ಕಾಂಪಿಟೇಷನ್ ಕೊಡದೆ ಓನ್ ಆಗಿ ತುಂಬಾ ಚೆನ್ನಾಗಿ ಗೆದ್ದುಬಿಟ್ಟು ಬರ್ಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ರಾಮಾಚಾರಿ ಸೀರಿಯಲ್ ಅಲ್ಲಿ ಮೌನ ಗುಡ್ಡೆಮನೆಯವರು. ರಾಮಾಚಾರಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದಂತ ಮೌನ ಗುಡ್ಡೆಮನೆ ಇವರು ಕೂಡ ರಾಮಾಚಾರಿ ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಮಾಡಿದ್ರು. ಅದಾದ್ಮೇಲೆ ಒಂದು ಸಿನಿಮಾ ಕೂಡ ಮಾಡಿದ್ರು. ಯಾರು ಅಂದ್ರೆ ನಮ್ಮ ಮಡೇನೂರ್ ಮನು ಇದ್ರಲ್ಲ, ಮಡೇನೂರ್ ಮನು ಕೇಸ್ ಆಯ್ತಲ್ವಾ, ಸೊ ಆ ಮಡೇನೂರ್ ಮನು ಅವರ, ದಯವಿಟ್ಟು ಕ್ಷಮಿಸಿ ಕೇಸ್ ಆಯ್ತು ಅಂತ ಹೇಳಿದಕ್ಕೆ, because ನಿಮ್ಗೆ ನೆನಪಾಗ್ಲಿ ಅಂತ ಹೇಳಿದೆ ಅಷ್ಟೇ. ಮಡೇನೂರ್ ಮನು ಅವ್ರ ಜೊತೆ ಕುಲದಲ್ಲಿ ಕೀಳು ಯಾವ್ದು ಅಂತ ಸಿನಿಮಾ ಮಾಡಿದ್ರು. ಆ ಸಿನಿಮಾದಲ್ಲಿ ಇದ್ದಂತ ಹೀರೋಯಿನ್ ಹಾಗೆ ಈಗ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ Colors Kannada serial Ramachari heroine ಇವರಾಗಿದ್ರು. So ಇವರು ಕೂಡ ಬರ್ತಾ ಇದಾರೆ. ತುಂಬಾ ಕ್ಯೂಟ್ ಆಗಿರ್ತಕ್ಕಂಥ ಹುಡುಗಿ, ಎಲ್ಲರ ಮನ್ಸನ್ನ ಗೆದ್ದಂತ ಹುಡುಗಿ. ಇವರು ಯಾವ ರೀತಿ ಪೈಪೋಟಿ ಕೊಡ್ತಾರ ಅಥವಾ ತುಂಬಾ ಬಜಾರಿ ಆಗಿರ್ತಾರ ಅಥವಾ ಮುದ್ದಾಗಿದ್ದು ಸೈಲೆಂಟ್ ಆಗಿದ್ದು ಎಲ್ಲರ ಮನ್ಸನ್ ಗೆಲ್ತಾರ ನೋಡ್ಬೇಕು. ನೋಡೋಣ, ಇವ್ರಿಗೂ ಕೂಡ ಆಲ್ the best ಹೇಳ್ತಾ. ನೆಕ್ಸ್ಟ್ ನ್ಯೂಸ್ ಆಂಕರ್ ಆಗಿರ್ತಕ್ಕಂಥ the name is Janhvi ಅಂತಂದೇಳಿ ನ್ಯೂಸ್ ಆಂಕರ್ ಇವರು. ನ್ಯೂಸ್ ಆಂಕರ್ ಅಂದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಸಾಕಷ್ಟು ನ್ಯೂಸ್ಗಳಲ್ಲಿ ನೀವು ಇವ್ರನ್ನ ನೋಡಿರ್ತೀರಾ. ಎಸ್ಪೆಷಲ್ ಆಗಿ ಈ ನ್ಯೂಸ್ ಆಂಕರ್ ಗಳನ್ನ ಕರ್ಸೋದು ಒಂದಷ್ಟು ವಾದ ವಿವಾದಕ್ಕೆ ಇಳಿಲಿ ಅಂತಂದೇಳಿ ಬಿಗ್ ಬಾಸ್ ತುಂಬಾನೇ ಮೈಂಡ್ ಗೇಮ್ ಮಾಡುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರನ್ನ ತಂದು ಎಲ್ಲಿ ಕೂರಿಸ್ಬೇಕು ಅಂತಂದೇಳಿ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲಾ ಕೆಟಗರಿಗಳಲ್ಲಿ ಎಲ್ಲಾ ವರ್ಗಗಳಲ್ಲಿ ಒಬ್ಬೊಬ್ಬರನ್ನ ತಗೊಂಡ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನ್ಯೂಮರಾಲಜಿಸ್ಟ್ ಆಗಿರ್ಬೋದು, ಇವಾಗ ನಮ್ಮ ನ್ಯೂಮರಾಲಜಿಸ್ಟ್ ಕೂಡ ಒಬ್ಬರು ಬಂದಿದ್ದಾರೆ, ನ್ಯೂಸ್ ಆಗಿರ್ಬೋದು, ಆಮೇಲೆ ಉತ್ತರ ಕರ್ನಾಟಕ ಆಗಿರ್ಬೋದು, ಮಂಗಳೂರು ಭಾಗದವ್ರು ಆಗಿರ್ಬೋದು. ಇವಾಗ ಮಂಗಳೂರು ಭಾಗದಿಂದ ಮೌನ ಗುಡ್ಡೆಮನೆಯವರು ಬಂದ್ರು. ಆಮೇಲೆ ಉತ್ತರ ಕರ್ನಾಟಕ ಭಾಗದಿಂದ ಮಲ್ಲಮ್ಮ ಅವರು ಬಂದಿದ್ದಾರೆ. ಈಗ ಕಾಕ್ರೋಚ್ ಅವರು ವಿಲನ್ ಕೆಟಗರಿಯಿಂದ ಕಾಕ್ರೋಚ್ ಅವರು ಬಂದಿದ್ದಾರೆ, ಹೀರೋ ಕೆಟಗರಿಯಿಂದ ಒಂದಷ್ಟು ಜನ ಬಂದಿದ್ದಾರೆ. ಅದೇ ರೀತಿ ಈಗ ನ್ಯೂಸ್ ಆಂಕರ್ ಆಗಿ ಜಾನ್ವಿ ಅವರು ಬಂದಿದ್ದಾರೆ. ಆಲ್ the best ಹೇಳ್ತಾ ಮತ್ತೆ ಮುಂದಕ್ಕೆ ಹೋದ್ರೆ ಅನನ್ಯ ಅಮರ್ ಅಂತೇಳಿ ಇವರು ಕೂಡ one of the serial artist, ಇವ್ರಿಗೂ ಕೂಡ ಆಲ್ the best ಹೇಳ್ತಾ ಆದಷ್ಟು ಚೆನ್ನಾಗ್ ಆಡ್ಲಿ. ಇವರು ಕೂಡ ಅಷ್ಟು ಜನ ಕಾಂಪಿಟೇಟರ್ ಮಧ್ಯೆ ಇವರು ಕೂಡ ನಾನು ಕೂಡ ಆಡ್ತೀನಿ, ನಾನು ಕೂಡ ಬಿಗ್ ಬಾಸ್ ಕಣ್ಣು ಮುಂದೆ ಗುರ್ತಿಸ್ಕೋತೀನಿ ಅಂತಂದೇಳಿ ಗುರ್ತಿಸ್ಕೊಳ್ಳಿ, ಎಲ್ಲರ ಮನ್ಸನ್ನ ಗೆಲ್ಲಿ ಅಂತ ಆಲ್ the best ಹೇಳ್ತಾ ಮತ್ತೆ ಮುಂದಕ್ಕೆ ಹೋದ್ರೆ ಮನದ ಕಡಲು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದಂತ ರಶಿಕಾ ಶೆಟ್ಟಿ. ಮನದ ಕಡಲು ಅಂತ ಒಂದು ಸಿನಿಮಾ ಬಂತಲ್ವಾ, ಅದೇ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಆ ಒಂದು ಸಿನಿಮಾದ ಟ್ರೈಲರ್ ಲಾಂಚ್ ನ ಮಾಡ್ಕೊಟ್ಟಿದ್ರು ಲೂಲು ಮಾಲ್ ಅಲ್ಲಿ. ಸೊ ಅವರು ಸಪೋರ್ಟ್ ಮಾಡಿದಂತ ಸಿನಿಮಾ ಮನದ ಕಡಲು, ಯೋಗರಾಜ್ ಭಟ್ ಅವರ ಡೈರೆಕ್ಷನ್ ಅಲ್ಲಿ ಆಕ್ಟ್ ಮಾಡಿದಂತ ಒನ್ ಆಫ್ the actress ಆಗಿದ್ದಂತ ರಸಿಕಾ ಶೆಟ್ಟಿ ಅವರು, ಇವರು ಕೂಡ ಇದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಅರವಿಂದ್ ರತನ್ ಅಂತಂದೇಳಿ. ಈ ಅರವಿಂದ್ ರತನ್ ಯಾರು ಅಂತಂದ್ರೆ ನಾನು ನಿಮ್ಗೆ ಆವಾಗ್ಲೇ ಹೇಳ್ದೆ, ನ್ಯೂಮರಾಲಜಿಸ್ಟ್. ಈ ನನಗೆ ಅರ್ಥ ಹಂಗೆ ಹೇಳ್ಗುರು ಅಂತಂದ್ರೆ ಈ ಜ್ಯೋತಿಷ್ಯ ಹೇಳ್ತಾರಲ್ಲ ಅವರು. ನಾನು ಹೇಳಿದ್ನಲ್ವಾ, ಎಲ್ಲ ವರ್ಗದಿಂದ ಬಿಗ್ ಬಾಸ್ ಪ್ರತಿ ಸಲ ಒಬ್ಬೊಬ್ಬರನ್ನ ಕರ್ಕೊಂಡ್ ಬರುತ್ತೆ. ಈ ಸಲ ಅವರು ಅರವಿಂದ್ ರತನ್ ಅವ್ರನ್ನ ತಗೊಂಡ್ ಬಂದಿದೆ. ಇದು ಯಾರಿಗಿಷ್ಟ ಆಗಿದೆ, ಯಾರಿಗಿಷ್ಟ ಆಗಿಲ್ಲ ನೋಡ್ಬೇಕು. ಇವರು ಜೆನ್ಯೂನ್ ಆಗಿರ್ತಕ್ಕಂಥ ನ್ಯೂಮರಾಲಜಿಸ್ಟ್ ಅಥವಾ ಬೇರೆ ತರ ಫೇಕ್ ಅಥವಾ ಸುಳ್ಳು ಹೇಳ್ತಾರ ನಿಜ ಹೇಳ್ತಾರ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ ಅಲ್ಲಿ ಎಲ್ಲರ ಭವಿಷ್ಯನ ಸತ್ಯ ಅನ್ನೋ ತರ ತಲೆ ಮೇಲೆ ಹೊಡೆದಂಗಾದ್ರೂ ಹೇಳಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಗೆಲ್ತಾರಂತ ಅಡ್ವಾನ್ಸ್ಡ್ ಆಗಾದ್ರೂ ಹೇಳಿ ಅಂತ ನಾನು ಕೇಳ್ಕೊಂತೀನಿ. ಹಾಗೆ ಇವ್ರಿಗೂ ಕೂಡ ಆಲ್ the best ಹೇಳ್ತೀನಿ. ಯಾರು ಗೊತ್ತು, ಇವ್ರು ಕೂಡ ಗೆದ್ರು ಗೆಲ್ಬಹುದು. ಬಟ್ ಇದುವರೆಗೂ ನ್ಯೂಮರಾಲಜಿಸ್ಟ್ ಗಳು ಗೆದ್ದಿದ್ದು ನಮ್ಮ ಬಿಗ್ ಬಾಸ್ ಇತಿಹಾಸದಲ್ಲಿ ಇಲ್ಲ. ಸೊ ಇವ್ರು ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಇಲ್ಲ. ನೋಡ್ಬೇಕು ಇವರ ಒಂದು ಪರ್ಫಾರ್ಮೆನ್ಸ್ ಮೂಲಕ ಇವ್ರು ಯಾವ ರೀತಿ ಆಡ್ತಾರೆ ಅಂತ. ಇನ್ನ ನೆಕ್ಸ್ಟ್ ಕರಿಮಣಿ ಸೀರಿಯಲ್ ಅಲ್ಲಿ ಮಾಡಿದಂತ ಸ್ಪಂದನ ಸೋಮಣ್ಣ ಅಂತಂದೇಳಿ, ಇವರು ಕೂಡ ಕರಿಮಣಿ ಸೀರಿಯಲ್ ಅಲ್ಲಿ ಆಗಿದ್ದಂತ ಆಕ್ಟ್ರೆಸ್, ತುಂಬಾನೇ ಲೀಡಿಂಗ್ ಕ್ಯಾರೆಕ್ಟರ್ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿದ್ರು. ಇವರು ಯಾವ ರೀತಿ ಬಿಗ್ ಬಾಸ್ ಮನೇಲಿ ಉಳಿಸ್ಕೋತಾರೆ, ಎಲ್ಲರ ನಂಬಿಕೆನ ಉಳಿಸ್ಕೋತಾರೆ ನೋಡ್ಬೇಕು. ಇವ್ರಿಗೂ ಆಲ್ the best ಹೇಳ್ತಾ ಮುಂದಕ್ಕೆ ಹೋದ್ರೆ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಸತೀಶ್ ಕ್ಯಾಡಬಮ್ಸ್ ಅಂತ. ಇವ್ರ ಹೆಸರು ತುಂಬಾನೇ ಟಿಪಿಕಲ್ ಆಗಿದೆ. ಸೊ ಹಾಗಾಗಿ ನಾವು ಸತೀಶ್ ಅಂತ ತಗೊಳ್ಳೋಣ. ಸೊ ಡಾಗ್ ಬ್ರೀಡರ್ ಆಗಿದ್ದಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಅಂತಾನೆ ತಗೋಬಹುದು ಇವ್ರನ್ನ. ಇವ್ರ ಹತ್ರ ತುಂಬಾ ತುಂಬಾ ಬಹುಕೋಟಿ ವೆಚ್ಚದ, 100 ಕೋಟಿ ವೆಚ್ಚದ ಒಂದು ನಾಯಿ ಕೂಡ ಇದೆ ಅಂತ ಈಗಷ್ಟೇ ಬಿಗ್ ಬಾಸ್ ಅಲ್ಲಿ ಅನೌನ್ಸ್ ಆಗ್ತಾ ಇದೆ. ಅದನ್ನ ನೋಡಿದೆ ನಾನು. ಇದಾದ್ಮೇಲೆ ಸತೀಶ್ ಅವ್ರಿಗೆ ನಾವು ಆಲ್ the best ಹೇಳ್ತಾ ಇವ್ರ ಬಗ್ಗೆ ಸಪರೇಟ್ ಆಗೆಲ್ಲ ಮಾತಾಡೋಣ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ. ಇದು ಬರೀ ಜಸ್ಟ್ ಇಂಟ್ರೊಡಕ್ಷನ್, ಅದಕ್ಕೋಸ್ಕರ ಯಾರ್ಯಾರು ಬರ್ತಾರೆ ಅಂತ ಒಂದು ಇಂಟ್ರೊಡಕ್ಷನ್ ಅಷ್ಟೇ, ಅದಕ್ಕೋಸ್ಕರ. ಇದಾದ್ಮೇಲೆ ನೆಕ್ಸ್ಟ್ ಸೀರಿಯಲ್ ಮತ್ತೆ ಫಿಲ್ಮ್ ಆಕ್ಟರ್ಸ್ ಆಗಿದ್ದಂತಹ ಅಶ್ವಿನಿ ಗೌಡ ಅವರು. ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನೀವು ನೋಡಿರ್ತೀರಾ. ನಮ್ಮ ಇತ್ತೀಚೆಗೆ ಈ ಒಂದು 5 ಇಯರ್ಸ್ ಅವರು ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ಬಟ್ 5 ಇಯರ್ಸ್ ಬಿಫೋರ್ ಅಲ್ಲಿ ತುಂಬಾ ಒಳ್ಳೆ ಒಳ್ಳೆ ಹಿಟ್ ಸಿನಿಮಾಗಳಲ್ಲೆಲ್ಲ ಕಾಣಿಸ್ಕೊಂಡಂತ ನಟಿ, ತುಂಬಾ ಒಳ್ಳೆ ಸಪೋರ್ಟಿಂಗ್ ರೋಲ್ ಮಾಡಿ ತುಂಬಾ ಒಳ್ಳೆ ಹಿಟ್ ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಸೀರಿಯಲ್ಗಳಲ್ಲಿ ಕೂಡ ಕಾಣಿಸ್ಕೊಂಡು ಇವರು ಇವರ ಒಂದು ಲೆಗ್ ಮೂಲಕ, ಇವರ ಒಂದು ಪರಿಶ್ರಮದ ಮೂಲಕ ಇವರು ಕರ್ನಾಟಕಕ್ಕೆ ಪರಿಚಯ ಆಗಿರ್ತಕ್ಕಂಥ ಆಕ್ಟ್ರೆಸ್ ಅಂತ ಹೇಳ್ಬೋದು. ಸೊ ಇವ್ರಿಗೂ ಕೂಡ ಆಲ್ the best ಹೇಳ್ತೀನಿ. ಎಲ್ಲರೂ ಕೂಡ ಸೈ ಅನ್ನೋ ರೀತಿ ಇವರು ಕೂಡ ಕಾಂಪಿಟೇಷನ್ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಇದಾದ್ಮೇಲೆ ನೆಕ್ಸ್ಟ್ ಕಾಮಿಡಿ ಕಿಲಾಡಿಗಳು ಸೂರಜ್ ಕುಮಾರ್ ಹಾಗೆ ನಮ್ಮ ಗಿಲ್ಲಿ ನಟ, ಇವರಿಬ್ರು. ಸೊ ಟೋಟಲ್ ಆಗಿ 17 ಜನ. ಅಫ್ಕೋರ್ಸ್ ಈ ಒಂದು ತಂಡದಲ್ಲಿ 17 ಜನ ಇರ್ತಾರೆ. ಇದು ನನಗೆ ಬಂದಿರತಕ್ಕಂತ ಮಾಹಿತಿ ಪ್ರಕಾರ. ನೋಡ್ಬೇಕು, ಸೀಸನ್ 12, ಬಿಗ್ ಬಾಸ್ ಸೀಸನ್ 12 ಅಲ್ಲಿ ನಾವುಗಳು ಅನ್ಕೊಂಡಿದ್ ಪ್ರಕಾರನೇ, ನಮಗ್ ಬಂದಿರತಕ್ಕಂತ ಲಿಸ್ಟ್ ಪ್ರಕಾರನೇ ಇದೇ 17 ಜನ ಇರ್ತಾರ ಅಥವಾ ಎಕ್ಸ್ಟ್ರಾ ಪ್ಲೇಯರ್ಸ್ ಅಂತ ಯಾರನ್ನಾದ್ರೂ ಆಗ್ತಾರಾ? ಪ್ರತಿ ಸಲ ಯಾವ್ಯಾವ ತರ ಟ್ವಿಸ್ಟ್ ಬರ್ತಾವೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಈ ಸಲ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂತಂದ್ರೆ ಎಕ್ಸ್ಪೆಕ್ಟ್ the unexpected ಅಂತಂದೇಳಿ ಆಲ್ರೆಡಿ ಬಿಗ್ ಬಾಸ್ ಒಂದು ನೋಟಿಫಿಕೇಶನ್ ನ ಕೊಟ್ಟಾಗಿದೆ. ಸೊ ಅದಕ್ಕೆ ತಕ್ಕನಂಗೆ ಏನೇನ್ ಮಾಡುತ್ತೆ ಅಂತ ನೋಡ್ಬೇಕು. ಸೊ ಇದಿಷ್ಟು ಸ್ನೇಹಿತರೆ, ನಮ್ಮ ಗಿಲ್ಲಿ ನಟ ಅವರಿದ್ದಾರೆ. ಗಿಲ್ಲಿ ನಟ ಅವ್ರ ಬಗ್ಗೆ ನಾನು ಹೇಳೋಂತ ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ ಎಕ್ಸ್ಪ್ಲೈನ್ ಮಾಡ್ಲಿಲ್ಲ ನಿಮಗೆ. ಈ 17 ಜನರಲ್ಲಿ ಯಾರ ಸಪೋರ್ಟ್ ನಿಮಗೆ, ಫಸ್ಟ್ ಆಫ್ ಆಲ್ ನೀವು ಈ 17 ಜನರಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ ಅನ್ಕೊಂತೀರಾ ಅವರ ಹೆಸರನ್ನ ಕಮೆಂಟ್ ಅಂತ ತಿಳಿಸಿ. ಈ 17 ಜನರಲ್ಲಿ ನನ್ನನ್ನ ನೀವು ಕೇಳೋದಾದ್ರೆ ಫಸ್ಟ್ ಆಫ್ ಆಲ್ ಇವರು 17 ಜನ ಕೂಡ ಹೊರಗಡೆ ಅವರ ಒಂದು ಸ್ವಂತ ಪರಿಶ್ರಮದಿಂದ, ಅವರದ್ದೇ ಆದಂತ ಒಂದು ಸ್ವಂತ ಟ್ಯಾಲೆಂಟ್ ಇಂದ ಗುರುತಿಸ್ಕೊಂಡಂತವ್ರು. ಸೊ ಇದನ್ನ ಹೊರತುಪಡಿಸಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಆಫ್ ಸ್ಕ್ರೀನ್ 24x7 ಯಾವ ರೀತಿ ಇರ್ತಾರೆ ಅದ್ರ ಮೇಲೆ ನಾನು ನನ್ನ ಇಷ್ಟ ಕಷ್ಟಗಳನ್ನ ಹೇಳ್ಬೇಕಾಗುತ್ತೆ, ನನ್ನ ಸಪೋರ್ಟ್ ಯಾರಿಗಿರುತ್ತೆ ಅಂತೇಳಿ. ಬಟ್ ಈಗ ಸ್ಟಿಲ್ ನಾನು ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ, ಯಾಕಂದ್ರೆ ಎಲ್ರು ಕೂಡ ಕಷ್ಟಪಟ್ಟು ಮೇಲ್ ಬಂದಂತವ್ರೆ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಈ ಬಿಗ್ ಬಾಸ್ ಮನೆಯಲ್ಲಿ, ಅಂದ್ರೆ ಭಾನುವಾರ ಶುರುವಾಗಿರ್ತಕ್ಕಂಥ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಹೊಸ ರೂಲ್ಸ್ ಗಳೆಲ್ಲ ಶುರುವಾಗಿದೆ. ಅಂದ್ರೆ ಬಿಗ್ ಬಾಸ್ಗೆ ಸುದೀಪ್ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ. ಸುದೀಪ್ ಅವ್ರು ಎಂಟ್ರಿ ಕೊಟ್ಟು ಅಲ್ಲಿ ಬಿಗ್ ಬಾಸ್ ಮನೆನ ಒಂದ್ ಸ್ವಲ್ಪ ಇಂಟ್ರೊಡಕ್ಷನ್ ತಗೊಂಡಿದ್ದಾರೆ, ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ವಿಚಿತ್ರವಾಗಿದೆ ಈ ಸಲ. ಯಾಕೆಂದ್ರೆ ಮೈಸೂರು ಒಂದು ಅರಮನೆ ಏನಿದೆ, ಆ ಅರಮನೆ ಪ್ಯಾಟರ್ನ್ ಅಲ್ಲೆಲ್ಲ ರೆಡಿ ಮಾಡಿದ್ದಾರೆ. ಮೈಸೂರು ಒಂದು ಪೇಟ ಆಗಿರ್ಬೋದು, ಅರಮನೆಗಳಾಗಿರ್ಬೋದು, ಈ ತರದ್ದು ಒಂದಷ್ಟು ಟಿಪಿಕಲ್ ಆಗಿ ಸಕ್ಕದಾಗಿ ಡಿಫ್ರೆಂಟ್ ಆಗಿ, because ದಸರಾಯಿಂದ ಶುರುವಾಗ್ತಿರೋದ್ರಿಂದ ದಸರಾಗೆ ಒಂದು ಒಳ್ಳೆ welcome ಅಂತ ಹೇಳ್ಬೋದು. ಯಾಕೆಂತಂದ್ರೆ ದಸರಾಗೆ ಒಂದೊಳ್ಳೆ ಟ್ರಿಬ್ಯೂಟ್ ಅಂತ ಇರ್ಬೋದು. ಯಾಕೆಂದ್ರೆ ನಮ್ಮ ನಾಡಿನ ಹಬ್ಬ ದಸರಾ ಹಬ್ಬ. ದಸರಾ ಹಬ್ಬದ ಬಗ್ಗೆ ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ಆಲ್ಮೋಸ್ಟ್ ವರ್ಲ್ಡ್ ವೈಡ್ ಟ್ರೆಂಡ್ ಅಲ್ಲಿ ಇರ್ತಕ್ಕಂಥ ಹಬ್ಬ. ಎಲ್ರಿಗೂ ಗೊತ್ತು, ದಸರಾ ಅಂದ ತಕ್ಷಣ ಮೈಸೂರು ದಸರಾ ಅಂತಂದೇಳಿ ಒಂದು ಹೆಸರುವಾಸಿಯಾಗಿದೆ. ಸೊ ಹಾಗಾಗಿ ಈ ಒಂದು ದಸರಾಗೆ ಶುರುವಾಗಿರ್ತಕ್ಕಂಥ ಬಿಗ್ ಬಾಸ್ ಅಲ್ಲಿ ಬಿಗ್ ಬಾಸ್ ಅವರು ಮಾಡಿದಂತ ಒಂದು ಒಳ್ಳೆ ಟ್ರಿಬ್ಯೂಟ್ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಮೈಸೂರು ದಸರಾ, ಮೈಸೂರು ಆ ಒಂದು ಚಿತ್ರಣನ ಚಿತ್ರೀಕರಿಸಿರೋದು. ಹಾಗಾದ್ರೆ ಇದನ್ನ ಚಿತ್ರೀಕರಿಸಿದ್ದು ಧರ್ಮೇಂದ್ರ ಅಂತಂದೇಳಿ ಒಬ್ರು ಸ್ಕೆಚ್ ಮಾಡಿದ್ದಾರೆ. ಸೊ ಅವರ ಒಂದು ಫೋಟೋ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ಬಿಗ್ ಬಾಸ್ ಬಗ್ಗೆ ನಾನು ಕೊಟ್ಟಂತ ಅಪ್ಡೇಟ್. ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅಲ್ಲಿ ಶುರುವಾದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಎಂಟ್ರಿ ಇತ್ತು. ಎಂಟ್ರಿಯಲ್ಲಿ ಯಾರು ಒಂಟಿ, ಯಾರು ಜಂಟಿ. ಈ ಫಸ್ಟ್ ಆಫ್ ಆಲ್ ಈ ಒಂಟಿ ಜಂಟಿ ಅಂದ್ರೆ ಏನು? ಒಂಟಿ ಜಂಟಿ ಮೂಲಕ ಯಾರನ್ನಾದ್ರೂ ಕಟ್ಟಾಕುವಂತ ಪ್ಲಾನ್ ಏನಾದ್ರು ಮಾಡ್ತಾ ಇದಾರಾ? ಇಲ್ಲ, ಯಾರನ್ನು ಕಟ್ಟಾಕೋ ಪ್ಲಾನ್ ಇಲ್ಲ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎರಡು ಮನೆಗಳನ್ನ ಎರಡು ಎರಡು ತರ ಡಿವೈಡ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಈ ಒಂದು ವಿಡಿಯೋ ಫಿನಿಶ್ ಮಾಡ್ತೀನಿ. ಈ ಒಂಟಿ ಜಂಟಿ ಬಗ್ಗೆ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಮುಂದಿನ ವಿಡಿಯೋ ನೋಡಿ. ಸದ್ಯದಲ್ಲೇ ಪೂರ್ತಿ ಶೋನ ನಾನು ನೋಡ್ಕೊಂಡು ಬಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನ್ ಇರ್ಬೋದು, ಈ ಒಂಟಿ ಜಂಟಿ ಅಂತ ಯಾಕೆ ಮಾಡಿದಾರೆ ಅಂತ. ಫಸ್ಟ್ ಆಫ್ ಆಲ್ ಈ ಒಂಟಿ ಜಂಟಿ ಏನಪ್ಪಾ, ಈ ಒಂಟಿ ಜಂಟಿ ಕಾನ್ಸೆಪ್ಟ್ ಏನಕ್ಕೆ? ಒಂಟಿ ಅಂತಂದ್ರೆ ಒಂದು ಟೀಮು, ಜಂಟಿ ಅಂದ್ರೆ ಒಂದು ಟೀಮು. ಈ ಒಂಟಿ ಅಂತಂದೇಳಿ ಆಡಿಯನ್ಸ್ ಸೆಲೆಕ್ಟ್ ಮಾಡಿದಂತ ಆಡಿಯನ್ಸ್ ವೋಟಿಂಗ್ ಮೂಲಕ ಒಂಟಿ ಅನ್ನೋದೊಂದು ಟೀಮ್ ಮಾಡ್ತಾರೆ, ಜಂಟಿ ಅನ್ನೋದೊಂದು ಟೀಮ್ ಮಾಡ್ತಾರೆ. ಈಗ ಆಲ್ರೆಡಿ ಬಂದಿರತಕ್ಕಂತ ರಿಪೋರ್ಟ್ ಪ್ರಕಾರ ಕಾಕ್ರೋಚ್ ಅವ್ರನ್ನ ಕಳ್ಸಿಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಕಾವ್ಯ ಅವರು, ಕೊತ್ತಲವಾಡಿ ಕಾವ್ಯ ಅವರು ಮತ್ತೆ ಡಾಗ್ ಬ್ರೀಡರ್ ಇದ್ದಾರೆ. ಇವರಿಬ್ರು ಕೂಡ 50-50 ಅಲ್ಲಿದ್ದಾರೆ. ಅಂದ್ರೆ ಇವರಿಬ್ಬರ ಒಂದು ರಿಸಲ್ಟ್ ಪ್ರಕಾರ ಇವರು ಜಂಟಿಯಾಗಿ ಹೋಗುವಂತ ಒಂದು ಚಾನ್ಸಸ್ ತುಂಬಾ ಇದೆ. ಸೊ ಹಾಗಾಗಿ ಇದಿಷ್ಟು ನನಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ಅಪ್ಡೇಟ್. ಸೊ ನನ್ಗೆ ಗೊತ್ತಿರತಕ್ಕಂಥ ಅಪ್ಡೇಟ್ ನ ಅಡ್ವಾನ್ಸ್ ಆಗಿ ನಾನು ಆಲ್ಮೋಸ್ಟ್ ನಿಮಗೆ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಇದಿಷ್ಟು ಈ ಒಂದು ಮಾಹಿತಿ. ಮತ್ತೆ ಸಿಗೋಣ. ಆದಷ್ಟು ಬೇಗ ನೀವು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ನಿಮ್ಗಿರ್ತಕ್ಕಂಥ ಡೌಟ್, ಬಿಗ್ ಬಾಸ್ ಬಗ್ಗೆ ನಿಮಗ್ ಬರ್ತಕ್ಕಂಥ ಸಂಶಯ, ಬಿಗ್ ಬಾಸ್ ಮೇಲೆ ನಿಮಗ್ ಬರ್ತಕ್ಕಂಥ ಕೋಪ, ಫ್ರಸ್ಟ್ರೇಷನ್ ಎಲ್ಲ ಕೂಡ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನನ್ನ ಒಂದು ಚಾನಲ್ ಓಪನ್ ಆಗಿರುತ್ತೆ ವಿಡಿಯೋಗಳ ಮೂಲಕ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇನ್ಮೇಲೆ ಅವರು ಕೂಡ ಕಿತ್ತಾಡ್ತಾರೆ, ನಾವು ಕೂಡ ಕಿತ್ತಾಡೋಣ, ನಾವು ಕೂಡ ಮಜಾ ಮಾಡೋಣ. Okay, love you all.